ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಎಲ್ಲ ಕಡೆ ಅತಿ ಹೆಚ್ಚು TRPಯನ್ನು ತೋರುತ್ತಿದೆ ಮತ್ತು ಇದರ ಪ್ರೇಕ್ಷಕರ ಸಂಖ್ಯೆ ಕೂಡ ಹೆಚ್ಚುತ್ತಲೇ ಇದೆ. ಇದರ ಜೊತೆಯಲ್ಲಿ ಎಲ್ಲರಿಗೂ ಕಾಡುವ ಪ್ರಶ್ನೆ ಯಾವುದಪ್ಪ ಅಂದರೆ, ಕೀರ್ತಿ ಕೊನೆಗೊಂಡರ ಅಥವಾ ಕೀರ್ತಿ ಪಾತ್ರ ಇಷ್ಟಕ್ಕೆ ಮುಗಿಯುತ್ತಾ, ಇಲ್ಲ ಮುಂದಿನ ದಿನಗಳಲ್ಲಿ ಈ ಧಾರಾವಾಹಿ ಮೂಲಕ ಕೀರ್ತಿಯವರು ಹೆಚ್ಚು ಕಾಣಿಸಿಕೊಳ್ಳುತ್ತಾರಾ ಎಂಬುದನ್ನು ನೋಡುವ ಮುನ್ನ ಇನ್ನೂ ಕೂಡ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಕೀರ್ತಿಯ ಪಾತ್ರ ಬಹುಮುಖ್ಯವಾದದ್ದು. ಕೀರ್ತಿಯ ಬಗ್ಗೆ ನಿರ್ದೇಶಕರು ಮೊದಮೊದಲು ತೋರಿರುವ ಅಪಾರವಾದ ಪ್ರೀತಿ ಜನಮನ್ನಣೆ ಎದ್ದು ಕಾಣುತ್ತಿದೆ. ಸ್ನೇಹಿತರೆ, ಈ ಧಾರಾವಾಹಿ ಮೂಲಕ ಕೀರ್ತಿ ಅತಿ ಹೆಚ್ಚು ಜನರಿಗೆ ರೀಚ್ ಆಗಿದ್ದಾರೆ ಎಂದು ಹೇಳಬಹುದು. ಇದರ ಜೊತೆಗೆ ಮೊದಮೊದಲು ವೈಷ್ಣವ್ ಮತ್ತು ಕೀರ್ತಿಯ ನಡುವಿನ ಲವ್ ಬರ್ಡ್ಸ್ ಇತ್ತೀಚಿನ ಎಲ್ಲ ಧಾರಾವಾಹಿಗಳಲ್ಲಿ ಇರುವಂತೆಯೇ ಇದಕ್ಕಿಂತ ಹೆಚ್ಚು ಒಂದು ತೂಕ ಬರುವ ಜೋಡಿಯಾಗಿ ಕಾಣಿಸಿಕೊಂಡಿದ್ದು ಇತಿಹಾಸ. ಅದರ ಜೊತೆಗೆ ಈ ವಿಚಾರದಲ್ಲಿ ನಿರ್ದೇಶಕರು ಅವರ ಪ್ರೀತಿಯ ಎಳೆ ಮತ್ತು ಪ್ರೀತಿಯ ನೋವಿನ ಮತ್ತು ಪ್ರೀತಿಯ ವಿಚಾರದಲ್ಲಿ ಸಂಪೂರ್ಣವಾಗಿ ಈ ಧಾರಾವಾಹಿ ಮೂಲಕ ಚಿತ್ರಿಸಿದ್ದಾರೆ ಎಂದು ಹೇಳಬಹುದು ಸ್ನೇಹಿತರೆ. ಕೀರ್ತಿ ಎಂಬ ಒಬ್ಬ ಡ್ಯಾನ್ಸರ್ ಹಾಗೂ ವೈಷ್ಣವ್ ಎಂಬ ಒಬ್ಬ ಸಿಂಗರ್ನ ನಡುವೆ ಪ್ರೀತಿ ಹುಟ್ಟುವ ಮತ್ತು ಆ ಪ್ರೀತಿಗೆ ಅವರವರ ಮೂಲಕ ವೈಷ್ಣವ್ ಅವರು ಆ ಪ್ರೀತಿಯನ್ನು ಪಡೆದುಕೊಳ್ಳುವುದು ಮತ್ತು ಆ ಪಡೆದುಕೊಳ್ಳುವ ವಿಧಾನ ಯಾವ ಮಟ್ಟಕ್ಕೆ ಇತ್ತು ಅಂದರೆ, ಹೆಚ್ಚು ಜನರು ಈ ಸಿನಿಮಾ ರೀತಿಯ ಈ ಲವ್ ಸ್ಟೋರಿಯನ್ನು ಕಂಡು ಹುಚ್ಚರಾಗಿದ್ದಂತೂ ಸತ್ಯ. ಅದೇ ರೀತಿ ಈ ಇಬ್ಬರ ಜೋಡಿಯ ನಡುವಿನ ಪ್ರೀತಿ ಕಿರುತೆರೆಯಲ್ಲೇ ಅತಿ ಹೆಚ್ಚು ಗುಲ್ಲೆಬ್ಬಿದ್ದಂತೂ ಸತ್ಯ ಸ್ನೇಹಿತರೆ. ಕೀರ್ತಿಯಲ್ಲಿ ವೈಷ್ಣವ್ ಬೇಡಿಕೊಳ್ಳುವ ರೀತಿ ಹಾಗೂ ಪ್ರೀತಿಯಲ್ಲಿ ಕೀರ್ತಿ ವೈಷ್ಣವನ್ನ ಕಾಯಿಸುವ ರೀತಿ ಎಲ್ಲರಿಗೂ ಇಷ್ಟವಾಗಿತ್ತು. ಇದರ ನಡುವೆ ಇಬ್ಬರು ಕೂಡ ಮದುವೆ ಮಾಡಿಕೊಂಡು ಸುಖವಾಗಿರ್ತಾರೆ ಎನ್ನುವ ಸಮಯಕ್ಕೆ ನಿರ್ದೇಶಕರು ಒಂದು ಟ್ವಿಸ್ಟನ್ನು ಕೊಟ್ಟೇ ಬಿಟ್ಟರು. ಈ ವಿಚಾರದಲ್ಲಿ ಪ್ರೇಕ್ಷಕರಲ್ಲಿ ಸ್ವಲ್ಪ ಬೇಸರವೂ ಇದೆ. ಧಾರಾವಾಹಿಗೆ ಲಕ್ಷ್ಮಿಯ ಆಗಮನವಾದಂಥ ಮೇಲಂತೂ ಕೀರ್ತಿಯನ್ನು ಸ್ವಲ್ಪ ವಿಲನ್ ಮಟ್ಟಿಗೆ ತೋರಿಸುವ ಮಟ್ಟಿಗೆ ಜೊತೆಯಲ್ಲಿ ಕೀರ್ತಿ ಮತ್ತು ಕಾವೇರಿ ನಡುವಿನ ಈ ತಂತ್ರವನ್ನು ನಿರ್ದೇಶಕರು ಸರಿಯಾಗಿ ಹೆಣೆದಿದ್ದಾರೆ. ಇದರ ಜೊತೆಗೆ ಕೊನೆ ಕೊನೆಗೆ ಕಾವೇರಿ ಮತ್ತು ಕೀರ್ತಿಯ ನಡುವಿನ ವೈಮನಸ್ಸನ್ನು ಎಲ್ಲರಿಗೂ ತೋರಿಸುವಂತೆ ಕಾಣುತ್ತಿತ್ತು. ಅದರ ಜೊತೆಗೆ ಈ ಬಾರಿ ಕೀರ್ತಿಯ ಪಾತ್ರ ಕೊನೆಗೊಳ್ಳುತ್ತಾ ಇಲ್ಲವಾ ಎಂಬುದು ಎಲ್ಲರಿಗೂ ಕನ್ಫ್ಯೂಸ್ ಆಗಿದೆ. ಏಕೆಂದರೆ ಕೀರ್ತಿಯ ಪಾತ್ರವನ್ನು ಈಗಾಗಲೇ 90% ಮುಗಿಸಿದ್ದಾರೆ ಎಂದು ಸದ್ಯಕ್ಕೆ ಎಲ್ಲರ ಪ್ರೇಕ್ಷಕರಲ್ಲೂ ಆ ಭಾವನೆ ಇದ್ದೇ ಇದೆ. ಏಕೆಂದರೆ ಅವರು ಸತ್ತಂತೆ ಕಾಣುತ್ತಿದೆ ಈ ಧಾರಾವಾಹಿ ಮೂಲಕ. ಆದರೆ ಹಲವಾರು ಸಂದರ್ಶನಗಳಲ್ಲಿ ಕೀರ್ತಿಯ ಪಾತ್ರಧಾರಿ ಹೇಳಿಕೊಂಡಿರುವುದು ಏನೆಂದರೆ, ನಾನು ಆ ಧಾರಾವಾಹಿಗೆ ವಿಲನ್ ಆದರೂ ಕೂಡ ಆ ಮುಖ್ಯ ಪಾತ್ರ ನಟಿ ನಾನೇ ಆಗಿರುತ್ತೇನೆ ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಈ ವಿಚಾರದಲ್ಲಿ ಮುಂದಿನ ನಿರ್ದೇಶಕರ ನಡೆ ಏನಾಗುತ್ತದೆ ಎಂಬುದು ಇಂದಿಗೂ ಕೂಡ ಕುತೂಹಲವಾಗಿದೆ. ಈ ವಿಚಾರದಲ್ಲಿ ಲಕ್ಷ್ಮಿ ಪಾತ್ರ ನಿಮಗೆ ಇಷ್ಟವಾಗುತ್ತಾ ಅಥವಾ ಕೀರ್ತಿಯ ಪಾತ್ರ ನಿಮಗೆ ಹೆಚ್ಚು ಇಷ್ಟವಾಗುತ್ತೆ ಎಂಬುದನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.